ಬೋಲೋ ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ, ಒಂದೇ. ಸ್ನೇಹಿತರೆ, ರಾಕ್ ಲೈನ್ ವೆಂಕಟೇಶ್ ಅವರು ನಿರ್ಮಾಣ ಮಾಡ್ತಾ ಇರುವಂಥ ನನ್ನ ಆತ್ಮೀಯ ಸ್ನೇಹಿತರು, ಅತ್ಯಂತ ಕಷ್ಟದಿಂದ ಮೇಲೆ ಬಂದಂಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು, ಅವರು ನಿರ್ ಅವರು ಹೀರೋ ಆಗಿ ಭಾಗ ಪಾತ್ರ ಮಾಡಿದಂಥ ಸಂಗೊಳ್ಳಿ ರಾಯಣ್ಣ ಅವರ ಸಂಗೊಳ್ಳಿ ರಾಯಣ್ಣನ ಸಿನಿಮಾನ ನೋಡಿದ್ದೆ. ಸಂಗೊಳ್ಳಿ ರಾಯಣ್ಣನ ಜೀವನದ ಸ್ಪಷ್ಟ ಚಿತ್ರ ದರ್ಶನ್ ಅವರು ನೋಡಿದ್ರೆ ಗೊತ್ತಾಗುವ ರೀತಿಯಲ್ಲಿ ಅವರು ತಮ್ಮ ಪಾತ್ರವನ್ನು ನಿರ್ವಹಿಸಿದ್ರು. ಇವರನ್ನ ನೋಡಿದ್ರೆ ಸಂಗೊಳ್ಳಿ ರಾಯಣ್ಣ ಅನಿಸುವಂತ ದೇಶಭಕ್ತಿ ಹುಟ್ಟುವಂತ ರೀತಿಯಲ್ಲಿ ಅವರು ಅದರಲ್ಲಿ ಪಾತ್ರವನ್ನು ನಿರ್ವಹಿಸಿದ್ರು. ಕನ್ನಡದ ಚಿತ್ರರಂಗದಲ್ಲಿ ಅತ್ಯಂತ ದೊಡ್ಡ ಹೆಸರನ್ನ ಬಡ ಕುಟುಂಬದಿಂದ ಬಂದಂತಹ ಮಾಡಿದಂತಹ ಒಬ್ಬ ವ್ಯಕ್ತಿ ಅದು ದರ್ಶನ್ ಅವರು ಅನ್ನೋದನ್ನ ನನಗೆ ಬಹಳ ಅಭಿಮಾನ ಅನ್ನಿಸ್ತದೆ. ಅದೇ ರೀತಿ ಕಾಟೇರ ಚಿತ್ರ, ಕಾಟೇರ ಚಿತ್ರ ಅದನ್ನ ನೋಡಿದಾಗ, ಈಗ ಅದ್ರದ್ದು ಪ್ರೋಮೋ ನೋಡಿದಂಗೆ, ಟ್ರೇಲರ್ ನೋಡಿದಂಗೆ ನನಗನ್ಸುದು ಅದು ಈ ದೇಶದ ಬಡ ರೈತರ ಪರವಾಗಿ, ರೈತ ಕೂಲಿ ಕಾರ್ಮಿಕರ ಪರವಾಗಿ, ಬಡವರ ಪರವಾಗಿ ಹೋರಾಟ ಮಾಡುವಂತ ಕೆಚ್ಚದೆಯ ನಾಯಕನ ಪಾತ್ರವನ್ನ ದರ್ಶನ್ ಅವರು ವಹಿಸಿದ್ದಾರೆ. ಇದಕ್ಕೆ ನನ್ನ ಸ್ನೇಹಿತರಾದಂತಹ ರಾಕ್ ಲೈನ್ ವೆಂಕಟೇಶ್ ಅವರು, ಅವರ ಹೆಸರಿನಲ್ಲಿ ವೆಂಕಟೇಶ ಇದೆ, ಮೇಲೆ ರಾಕ್ ಲೈನ್ ಬೇರೆ. ಹಾಗಾಗಿ ಈ ಒಂದು ಸಿನಿಮಾ ಅವರ ಪ್ರ ಇವರ ಪ್ರಯತ್ನ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ವಿಶೇಷ ಆಸಕ್ತಿ, ಅವರು ಮಾಡಿರುವಂತ ಆಕ್ಟ್ ಮಾಡಿರುವಂತ ರೀತಿ ಮತ್ತು ಅದರಲ್ಲಿ ತೋರಿಸಿರುವಂತಹ ರೀಸನ್ ಕಾಸ್ ಅದರಿಂದ ಯಶಸ್ವಿ ಆಗ್ತದೆ. ಯಶಸ್ವಿ ಆಗಲಿ ಅಂತ ನಾನು ಹಾರೈಸಿ ಅವರಿಗೆ ಎಲ್ಲ ರೀತಿಯ ಶುಭವನ್ನು ಕೋರ್ತೀನಿ. ನೀವು ಆ ಸಿನಿಮಾ ನೋಡ್ರಿ, ಆನಂದಿಸಿರಿ. ನಮ್ಮ ರಾಕ್ ಲೈನ್ ಅವರಿಗೆ, ವೆಂಕಟೇಶ್ ಅವರಿಗೆ ಮತ್ತು ದರ್ಶನ್ ಅವರಿಗೆ ಮತ್ತು ಮಾಲಾಶ್ರೀ ಅವರ ಮಗಳು, ಮೊದಲನೇ ಸಿನಿಮಾ ಇದು. ಮಾಲಾಶ್ರೀ ಅವರು ಮೂವತ್ತು ವರ್ಷದ ಹಿಂದೆ ಅವ್ರ ಸಿನಿಮಾ ನೋಡ್ತಾ ಇದ್ದೀವಿ ನಾವು, ನಂಜುಂಡಿ ಕಲ್ಯಾಣ. ಆ ನಂಜುಂಡಿ ಕಲ್ಯಾಣದ ಮಾಲಾಶ್ರೀಯ ಪುತ್ರಿ ಇದರಲ್ಲಿ ಹೀರೋ ಆಗಿ ನಟಿಸಿದ್ದಾರೆ. ಮತ್ತು ದರ್ಶನ್ ಅವರ ಬಗ್ಗೆ ನನಗೆ ಯಾವತ್ತೂ ಒಂದು ವಿಶೇಷವಾದಂಥ ಅಭಿಮಾನ ಇದೆ. ಆ ಅಭಿಮಾನ ನಮಗೂ ನಿಮಗೂ ಇದೆ. ಅವರು ಹುಬ್ಬಳ್ಳಿಯಲ್ಲಿ ಬಂದು, ಉತ್ತರ ಕರ್ನಾಟಕದ ಗಂಡು ಮೆಟ್ಟಿನ ನೆಲದಲ್ಲಿ ಬಂದು ನಿಮ್ಮ ಆಶೀರ್ವಾದಕ್ಕೆ ಬಂದಿದ್ದಾರೆ. ಆಶೀರ್ವಾದ ಮಾಡ್ತೀರಾ?
ಮಾಡ್ತೀರಾ? ತಮ್ಮೆಲ್ಲರಿಗೂ ಧನ್ಯವಾದ. ವೆಂಕಟೇಶ್ ಅವರಿಗೆ ಮತ್ತು ದರ್ಶನ್ ಅವರಿಗೆ ನನ್ನ ವಿಶೇಷವಾದಂತಹ ಶುಭಾಶಯ. ನಮಸ್ಕಾರ.